ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಇತ್ತೀಚೆಗೆ ಯಾಕೋ ಮಕ್ಕಳಿಗೆ patience ಇಲ್ದಂಗಾಗಿದೆ. ಅದರಲ್ಲೂ ಕಾಲೇಜ್ ಮೆಟ್ಟಿಲು ಹತ್ತಿದ್ರೆ ಸಾಕು, ಅವರಿಗೆ ಏನೂ ಹೇಳಬಾರ್ದು ಕೇಳಬಾರ್ದು, ಅವ್ರು ಹೆಂಗೆ ಮಾಡ್ತಾರೋ ಹಾಗೆ ಬಿಟ್ಬಿಟ್ರೆ ಎಲ್ಲ ತಂದೆ ತಾಯಿ ಒಳ್ಳೆಯವರು. ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀವಿ ಅಂದರೆ, ಪುತ್ತೂರಿನ ಪದವಿ ಪೂರ್ವ ಕಾಲೇಜಿನ 17 ವರ್ಷದ ವಿದ್ಯಾರ್ಥಿನಿಯೊಬ್ಬಳು ತನ್ನದೇ ಮನೆಯಲ್ಲಿ ನೇಣು ಹಾಕ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ನರಿಮೊಗರು ಕೂಡು ರಸ್ತೆಯ ಕೇಶವ ಜೋಗಿ ಎಂಬವರ ಮಗಳು ದೀಕ್ಷಿತಾ ಸಾವನ್ನಪ್ಪಿರೋದು. ಹಾಗಾದ್ರೆ ದೀಕ್ಷಿತಾ ಏನಕ್ಕೆ ಆತ್ಮಹತ್ಯೆ ಮಾಡಿಕೊಂಡ್ಲು ಅಂತ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ಪುತ್ತೂರಿನ ನರಿಮೊಗರು ಗ್ರಾಮದ ಕೂಡು ರಸ್ತೆಯಲ್ಲಿ ವಾಸವಾಗಿದ್ದ ದೀಕ್ಷಿತಾ ಜನವರಿ 9 ಗುರುವಾರ ಎಂದಿನಂತೆ ಬೆಳಗ್ಗೆ ಎದ್ದು ರೆಡಿಯಾಗಿ ಕಾಲೇಜಿಗೆ ಹೋಗಿದ್ದಾಳೆ. ದೀಕ್ಷಿತಾ ಸೆಂಟ್ ಫಿಲೋಮಿನಾ ಕಾಲೇಜಲ್ಲಿ ಫಸ್ಟ್ ಇಯರಲ್ಲಿ ಓದ್ತಾ ಇದ್ಲು. ಆದರೆ ಆ ದಿನ ಕಾಲೇಜಿಂದ ಮನೆಗೆ ಬರೋಕೆ ತುಂಬ ಲೇಟ್ ಆಗೋಗಿತ್ತಂತೆ. ಅದಕ್ಕೆ ತಂದೆ ತಾಯಿ ಗಾಬರಿಯಾಗಿ ಯಾಕೆ ಲೇಟ್ ಆಯಿತು, ಏನಾಯಿತು, ಎಲ್ಲಿಗೆ ಹೋಗಿದ್ದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಫ್ಕೋರ್ಸ್ ವಯಸ್ಸಿಗೆ ಬಂದ ಮಗಳು ಅಂದರೆ ಎಲ್ಲ ಅಪ್ಪ ಅಮ್ಮನಿಗೆ ಟೆನ್ಷನ್ ಆಗುತ್ತೆ. ಅದಕ್ಕೆ ಪ್ರಶ್ನೆ ಕೇಳಿದ್ದಾರೆ. ಫೋನ್ ಮಾಡದೆ ಮನೆಯಲ್ಲಿ ಯಾರಿಗೂ ಇನ್ಫಾರ್ಮ್ ಮಾಡದೇ ಇದ್ರೆ ಅಪ್ಪ ಅಮ್ಮನಿಗೆ ಭಯ ಆಗೇ ಆಗುತ್ತಲ್ವಾ? ಸೊ ಲೇಟಾಗಿ ಬಂದಿದ್ದಕ್ಕೆ ಬಂದ ಕೂಡಲೇ ಕೇಳಿದ್ದಾರೆ, ಎಲ್ಲಿಗೆ ಹೋಗಿದ್ದೆ, ಯಾಕೆ ಲೇಟ್ ಆಯಿತು, ಜಮಾನ ಎಷ್ಟು ಕೆಟ್ಟೋಗಿದೆ, ನಿನಗೆ ಹೇಳೋರು ಕೇಳೋರು ಯಾರಿಲ್ವಾ ಅಂತ ಕೋಪ ಮಾಡಿ ಕೇಳಿರಬಹುದು. ಇದರಲ್ಲಿ ಅಪ್ಪ ಅಮ್ಮನದ್ದು ಏನೂ ತಪ್ಪಿಲ್ಲ. ಇಷ್ಟಕ್ಕೆ ಕೋಪ ಮಾಡಿಕೊಂಡು ದೀಕ್ಷಿತಾ ಅಪ್ಪ ಅಮ್ಮ ಕೇಳ್ಬಿಟ್ರಲ್ಲ, ನನಗೆ ನನ್ನ ಮೇಲೆ ಕೋಪ ಮಾಡಿದ್ರಲ್ಲ ಅಂತ ಡೈರೆಕ್ಟ್ ಅವಳ ರೂಮಿಗೆ ಹೋಗಿ ನೇಣು ಹಾಕ್ಕೊಂಡಿದ್ದಾಳೆ ಅಂತ ಪುತ್ತೂರು ಪೊಲೀಸರು ಹೇಳಿದ್ದಾರೆ. ಹಾಗಾದ್ರೆ ಮಕ್ಕಳಿಗೆ ಏನು ಕೇಳಬಾರ್ದಾ? ದೀಕ್ಷಿತಾಗೆ ಒಬ್ಬ ಸಹೋದರ ಕೂಡ ಇದ್ದಾನೆ. ಈ ಪ್ರಕರಣ ನೋಡ್ತಾ ಇದ್ರೆ ದೀಕ್ಷಿತಾ ದುಡುಕಿ ಈ ನಿರ್ಧಾರ ಮಾಡಿರಬಹುದಾ ಅನ್ನೋ ಪ್ರಶ್ನೆ ಮೂಡುತ್ತೆ. ಇದಕ್ಕೆ ಕಾರಣ ಯಾರು? ಯಾರನ್ನ ದೂಷಿಸಬೇಕು? ಒಬ್ಳೇ ಮಗಳು, ಮುದ್ದಿನ ಮಗಳು ಅಂತ ಅಪ್ಪ ಅಮ್ಮ ಪ್ರೀತಿಯಿಂದ ಸಾಕಿದ್ದೇ ತಪ್ಪಾಯ್ತಾ? ನೀವೇ ಹೇಳಿ. ಇನ್ನು ನವೆಂಬರ್ 26, 2023ರಲ್ಲೂ ಮಂಗಳೂರಲ್ಲಿ 17 ವರ್ಷದ ವಿದ್ಯಾರ್ಥಿನಿ ನಿಶಾ ಆತ್ಮಹತ್ಯೆ ಮಾಡಿಕೊಂಡಿದ್ಲು. ಇದು ಕೂಡ ಕ್ಷುಲ್ಲಕ ಕಾರಣಕ್ಕೆ. ಬಿಹಾರದಲ್ಲಿ ಆಯೋಜಿಸಿದ್ದ ನ್ಯಾಷನಲ್ ಲೆವೆಲ್ ರನ್ನಿಂಗ್ ರೇಸ್ನಲ್ಲಿ ಪ್ರೈಸ್ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ತನ್ನ ಜೀವನವನ್ನೇ ಕೊನೆಗಾಣಿಸಿಕೊಂಡಿದ್ಲು. ದಕ್ಷಿಣ ಕನ್ನಡ ಜಿಲ್ಲೆಯ ಸಂಪ್ಯಾದಲ್ಲಿ ಈ ಘಟನೆ ನಡೆದಿತ್ತು. ಪ್ರೈಸ್ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಡಿಪ್ರೆಷನ್ಗೆ ಹೋಗಿದ್ಲಂತೆ ನಿಶಾ. ಪ್ರತಿಷ್ಠಿತ ಖಾಸಗಿ ಕಾಲೇಜಲ್ಲಿ PUC ಓದ್ತಾ ಇದ್ದ ನಿಶಾ ಕೀಟನಾಶಕ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ಲು. ಇದಾದ ನಂತರ ಅವಳಿಗೆ ಪುತ್ತೂರಿನ ಆಸ್ಪತ್ರೆಯೊಂದರಲ್ಲಿ ಅಡ್ಮಿಟ್ ಕೂಡ ಮಾಡಿದ್ರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ಲು. ಹಾಗಾದ್ರೆ ಈ ಯಂಗ್ಸ್ಟರ್ಸ್ಗೆ ಏನಾಗಿದೆ? ಯಾಕೆ ದುಡುಕಿ ಈ ನಿರ್ಧಾರ ಮಾಡ್ತಾ ಇದ್ದಾರೆ? ಪ್ರಾಬ್ಲಮ್ ಆಗ್ತಾ ಇರೋದಲ್ಲಿ ಇದೊಂದು ಗಂಭೀರ ಸಮಸ್ಯೆಯಾಗಿದ್ದು ನಿಜವಾಗ್ಲೂ ಎಲ್ಲರೂ ಈ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇದೆ. ಕೋಪ ಬಂದಾಗ ಸ್ವಲ್ಪ ಬುದ್ಧಿಗೆ ಕೆಲಸ ಕೊಟ್ಟು ಯೋಚನೆ ಮಾಡಿದರೆ, ತಾಳ್ಮೆಯಿಂದ ಇದ್ರೆ ಬದುಕು ಬಂಗಾರವಾಗುತ್ತೆ. ಆತ್ಮಹತ್ಯೆ ಯಾವುದೇ ಸಮಸ್ಯೆಗೂ ಪರಿಹಾರ ಅಲ್ಲ.
ದಯವಿಟ್ಟು ದುಡುಕಬೇಡಿ. ಪೋಷಕರು ಅಷ್ಟೇ, ಸ್ವಲ್ಪ ತಾಳ್ಮೆಯಿಂದ ವರ್ತಿಸಿ. ನಿಮ್ಮ ಜನ್ರೇಷನ್ ಮತ್ತು ಇವತ್ತಿನ ಜನ್ರೇಷನ್ ನಡುವೆ ತುಂಬ ವ್ಯತ್ಯಾಸ ಇದೆ, ಜನ್ರೇಷನ್ ಗ್ಯಾಪ್ ಇದೆ. ಹಾಗೆ ಮಕ್ಕಳನ್ನು ತೀರಾ ಪ್ಯಾಂಪರ್ ಮಾಡದೆ ಸ್ವಲ್ಪ ಕಠಿಣವಾಗಿ ಬೆಳೆಸಿ. ಮಕ್ಕಳಿಗೆ ಕಷ್ಟ, ಪರಿಶ್ರಮದ ಬಗ್ಗೆ ಅರಿವು ಮೂಡಿಸಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.